ತುಂಬಿರ್ತಕ್ಕಂಥ ಅಭಿನಂದನೆಗಳನ್ನು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಜವಾನ್, ಜೈ ಜವಾನ್.
ಈಗ ಅಣ್ಣವ್ರು ಹೇಳ್ದಂಗ ಈ ಹೋರಾಟ ಇವತ್ತ ಒಂದ್ ತಾಸು ನಾವು ಮಾತಾಡಿ ಹೋಗೋದಲ್ಲ, ಈ ಹೋರಾಟ ಹಗಲು ರಾತ್ರಿ ಇರ್ತೈತಿ. ಈ ಹೋರಾಟಕ್ಕೆ ನಮ್ಮ ಬೆಂಬಲ ನಿರಂತರ. ಇನ್ನೋರ್ವ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘದ ಅಧ್ಯಕ್ಷರಾದಂತ ಕಾಕಪ್ಪಣ್ಣ
ಇಂದು ಇವತ್ತ ಏನು ನಾವು ಹೋರಾಟ ಮಾಡಕತ್ತೇವಿ, ಇದೇನು ನಮ್ಮ ವಾಂಜಾಳ ಖರೀದಿ ಕೇಂದ್ರ ತೆಗಿಲಿ ಅಂತ ಹೇಳಿ ಬೀದಿ ಬೀದಿಯಲ್ಲಿ ಮತ್ತು ಹೊಲದಲ್ಲಿ ಅವರು ಹಾಕೊಂಡು ಕಾಯ್ಕೊಂತ ಕುಂತಾರ. ಮತ್ತ ರೈತರು ಕೇಳ್ತಾರ ನಮಗ, ವಾಂಜಾಳ ಖರೀದಿ ಕೇಂದ್ರ ಯಾವಾಗ ತೆಗಿತಾರ್ರಿ ಅಂತ ಕೇಳ್ತಾರ. ನಾವ್ ಏನು ಉತ್ತರ ಕೊಡೋಣ್ರಿ ಅಂತ ಕೇಳಿದಾಗ ಅದಕ್ಕೆ ನಾವು ರೈತರಿಗೆ ಹೇಳಿದ್ವಿ, 15ನೇ ತಾರೀಕಿಗೆ ಶನಿವಾರ ದಿವಸ ಸೋಮನಾಥನ ಗುಡಿಯಿಂದ ಹವಳಿ ಆಂಜನೇಯ ದೇವಸ್ಥಾನದಿಂದ ಬಜಾರ್ ಲೈನ್ ಹಿಡ್ಕೊಂಡು ಸಿಕ್ಲಿ ಕ್ರಾಸಿನ ಮುಂದೆ ನಾವು ಅಹೋರಾತ್ರಿ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ವಿ. ಆದ್ರೂ 2 ದಿವಸದಿಂದ ನಾವು ಅನೌನ್ಸ್ಮೆಂಟ್ ಮಾಡಿದ್ರು ಸಹಿತ ಇನ್ನೂ ಹೆಚ್ಚಿನ ರೈತರು ಕೂಡ್ಬೇಕಾಗಿತ್ತು, ಕೂಡಿಲ್ಲ. ಆದ್ರೆ ರೈತರಿಗೆ ನಾವು ಬೇಡ್ಕೊಳ್ಳೋದಿಷ್ಟ, ಇದು ಇಷ್ಟಕ್ಕ ಅಲ್ಲ, ಇವತ್ತ ಅಂತಲ್ಲ, ಇದು ಖರೀದಿ ಕೇಂದ್ರ ಆಗೋವರೆಗೂ ಸಹಿತ ನಾವು ಇನ್ನೂ ಸ್ಟ್ರೈಕ್ ಕುಂದಿರ್ತೇವೆ. ಆದಷ್ಟು ನೀವು ಜಿಲ್ಲಾಧಿಕಾರಿಗಳ ಇರಬಹುದು ಅಥವಾ ಇವತ್ತೇನೋ ವಾಂಜದೊಳಗ ರೈತರು ಕೂಡ್ತಾರ, ಆದ್ರೆ ಅದನ್ನ ಹೆಚ್ಚಿನ ದೀರ್ಘಕ್ಕೆ ಒಯ್ಯುವಂತ ವ್ಯವಸ್ಥೆ ನೀವು ಮಾಡಬೇಡ್ರಿ ಮಿನಿಸ್ಟರ್ ಸಾಹೇಬ್ರೆ ಮತ್ತು DC ಸಾಹೇಬ್ರೆ. ಆದಷ್ಟು ಬೇಗನೆ ನೀವು ಬಂದು ಖರೀದಿ ಕೇಂದ್ರ.
ಈ ಒಂದು ರೈತ ಹೋರಾಟ ಪರವಾಗಿ ಅವರ ತಮ್ಮ ಎರಡು ಹಿತನುಡಿಗಳನ್ನು ಹೇಳ್ಬೇಕಂತ ಕೇಳ್ಕೊತಾರೆ.
ರೈತ ಬಾಂಧವರೇ, ಮೊನ್ನೆಯಿಂದಲೇ ಒಂದು ಹೋರಾಟ.